ನಮಸ್ಕಾರ ಗಜಲ್ ಪ್ರಿಯರೇ, ನಾನು ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ಅರ್ಜುನ್ ಪಂಗನ್ನವರ್. ನನ್ನ ಯೂಟ್ಯೂಬ್ ವಾಹಿನಿಯ ಗಜಲ್ಗಳ ಗುಚ್ಛ ಕಾರ್ಯಕ್ರಮದ ಐವತ್ತೊಂದನೇ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಈ ಕಾರ್ಯಕ್ರಮಕ್ಕಾಗಿ ಮೀನಾ ಕುಮಾರಿಯವರ ಹನ್ನೊಂದು ಗಜಲಗಳನ್ನು ಆಯ್ಕೆ ಮಾಡಿಕೊಂಡು ಅವುಗಳನ್ನು ತಮ್ಮ ಮುಂದೆ ಪ್ರಸ್ತುತ ಮಾಡ್ತಾ ಬಂದಿರುವೆ. ಇವತ್ತು ಪ್ರಸ್ತುತ ಮಾಡಲಿರುವ ಅವರ ಹನ್ನೊಂದನೇ ಗಜಲ್ ಮತ್ತು ಅವರ ಈ ಕೊನೆಯ ಗಜಲ್. ಐವತ್ತೊಂದನೇ ಈ ಗಜಲ್ ಸಂಚಿಕೆಯಲ್ಲಿ ನಾನು ಮೀನಾ ಕುಮಾರಿಯವರ ಪ್ರೇಮ ದುರಂತದಲ್ಲಿ ಅನುಭವಿಸಿದ ದುಃಖಗಳ ಅಲೆಗಳನ್ನು ಪ್ರಸ್ತುತಪಡಿಸುವ ಗಜಲಗಳನ್ನು ಗಜಲನ್ನು ನಾನು ತಮ್ಮ ಮುಂದೆ ಇಡ್ತಾ ಇದ್ದೇನೆ. ಅದರಲ್ಲಿ ಒಂದು ಸೇರ್ ಹೀಗೆ ಹೇಳ್ತಿದೆ: ನನಗೇಕೆ ಹೀಗೆ ಹುಡುಕುತ್ತಾ ಅಲೆಯುತ್ತಿದ್ದೆ, ನನಗೇಕೆ ಹೀಗೆ ಹುಡುಕುತ್ತಾ ಅಲೆಯುತ್ತಿದ್ದೆ, ಒಂದು ವೇಳೆ ಹೀಗೆ ನನ್ನಲ್ಲಿಯೇ ಸಿಗಬಹುದಿತ್ತು, ಒಂದು ವೇಳೆ ಹೀಗೆ ನನ್ನಲ್ಲಿಯೇ ಸಿಗಬಹುದಿತ್ತು. ಅದ್ಭುತ ಗಜಲಗಳು ತಮ್ಮ ಪ್ರೇಮ ದುರಂತ ಕಥೆಯನ್ನ, ಭಾವನೆಗಳನ್ನು ಗಜಲ್ಗಳಲ್ಲಿ ಅವಳು ತನ್ನ ಸಿನಿಮಾ, ತನ್ನನ್ನು ಅಭಿಮಾನಿಗಳ ಮೆಚ್ಚುಗೆದಾರರ ಮುಂದೆ ಹಂಚಿಕೊಂಡಿರುತ್ತಾರೆ. ನಾನು ಪ್ರಸ್ತುತಪಡಿಸಲಿರುವ ಮೀನಾ ಕುಮಾರಿಯವರ ಗಜಲದ ತಿರುಳು ಸಾರಾಂಶ ಹೀಗಿದೆ. ಪ್ರೇಮದಲ್ಲಿ ಪ್ರಾಂಜಲ ಮನಸ್ಸು ಮತ್ತು ಅದರ ಮುಕ್ತತೆ ಬಹಳ ಅಗತ್ಯ. ಮನಸ್ಸಿನಲ್ಲಿ ಇದ್ದದ್ದನ್ನು ಮುಕ್ತವಾಗಿ ಹೇಳಿಕೊಂಡರೆ ಪ್ರೇಮಿಗಳು ಇಬ್ಬರೂ ನಿಸ್ಸಂದೇಹ ಸಂತೋಷವಾಗಿರುವರು. ಪ್ರೇಮದಲ್ಲಿ ನಿಷ್ಠೆ ಇದ್ದವರು ಯಾವ ತಕರಾರನ್ನು ಹೊಂದುವುದಿಲ್ಲ. ತಕರಾರು ಇದ್ದರೆ ಅದನ್ನು ಮುಕ್ತವಾಗಿ ಹೇಳಬೇಕು. ಪ್ರೇಯಸಿ ಪ್ರೀತಮನಲ್ಲಿ ಲೀನವಾಗಿದ್ದಾಗ ಅವನೂ ಅವಳಲ್ಲಿ ಲೀನವಾಗಬೇಕು. ಇಲ್ಲದಿದ್ದರೆ ಅದು ಅವಳ ಹುಡುಕಾಟದ ಅಲೆದಾಡುವಿಕೆ ಆಗುವುದು.
ಪ್ರೇಯಸಿ ಮತ್ತು ಪ್ರೀತಮನು ಜೊತೆಯಾಗಿ ಹೊರಟರೆ ಅದು ಬದುಕಿನ ಯಾತ್ರೆ ಎನಿಸುವುದು, ಒಂಟಿಯಾಗಿ ಪಯಣಿಸುವುದು ಯಾತ್ರೆ ಅನಿಸುವುದು. ನ್ಯಾಯಬದ್ಧತೆಯನ್ನು ತೋರಿಸಿದಲ್ಲಿ ಮಾತ್ರ ಪ್ರೇಯಸಿ ಜೀವಂತವಿರಲು ಸಾಧ್ಯ, ಇಲ್ಲವೇ ಅದು ಅವಳ ಜೀವಂತ ಶವ ಆಗುವುದು. ಮುಖದ ಮೇಲಿನ ಮಂದಸ್ಮಿತ ನೆಮ್ಮದಿಯನ್ನು ಸೂಚಿಸುವುದು, ಅದು ಇಲ್ಲದಿದ್ದರೆ ಎಲ್ಲವೂ ಸ್ಮಶಾನ ಮೌನದಂತೆ. ಮೀನಾ ಕುಮಾರಿಯವರ ಈ ಗಜಲವು ಆರು ಸೇರುಗಳನ್ನು ಹೊಂದಿದೆ. ಮೊದಲನೇ ಸೇರು, ಗಜಲದ ಮೊದಲನೇ ಸೇರ್ ಮತ್ಲ ಹೀಗೆ ಹೇಳ್ತಿದೆ: ಜೋ ದಿಲ್ ಮೇ ಥಾ, ಜೋ ದಿಲ್ ಮೇ ಥಾ ಕಹಾ ಹೋತಾ, ಜೋ ದಿಲ್ ಮೇ ಥಾ ಕಹಾ ಹೋತಾ ತೋ ದೋನೋ ಕಾ ಭಲಾ ಹೋತಾ, ಜೋ ದಿಲ್ ಮೇ ಥಾ ಕಹಾ ಹೋತಾ ತೋ ದೋನೋ ಕಾ ಭಲಾ ಹೋತಾ, ಭಲಾ ಹೋತಾ. ಇಲ್ಲಿ ಕಹಾ ಮತ್ತು ಭಲಾ ಏನಿದೆ, ಕಾಫಿಯ ಇದೆ, ಹೋತಾ ಹೋತಾ ಇದು ರದೀಫ್ ಇದೆ. ಅದನ್ನೇ ಕನ್ನಡದಲ್ಲಿ ಮನಸ್ಸಿನಲ್ಲಿ ಇದ್ದದ್ದನ್ನು ಹೇಳಬಹುದಿತ್ತು, ಮನಸ್ಸಿನಲ್ಲಿ ಇದ್ದದ್ದನ್ನು ಹೇಳಬಹುದಿತ್ತು, ಹಾಗಾಗದಿದ್ದರೆ ಇಬ್ಬರಿಗೂ ಒಳ್ಳೆಯದ, ಹಾಗಾಗಿದ್ದರೆ ಹಾಗಾಗಿದ್ದರೆ ಇಬ್ಬರಿಗೂ ಒಳ್ಳೆಯದ ಆಗಬಹುದಿತ್ತು, ಹಾಗಾಗಿದ್ದರೆ ಇಬ್ಬರಿಗೂ ಒಳ್ಳೆಯದ ಆಗಬಹುದಿತ್ತು. ಹೇಳ ಒಳ್ಳೆಯದ, ಇವು ಕಾಫಿಯ ಇದೆ, ಬಹುದಿತ್ತು, ಆಗಬಹುದಿತ್ತು. ಇದು ಗಜಲದ ಎರಡನೇ ಸೇರ್. ಅಗರ್ ತೂ ಬೇವಫಾ ಹೋತಾ, ಅಗರ್ ತೂ ಬೇವಫಾ ಹೋತಾ ತೋ ಕೋಯಿ ತೋ ಗಿಲಾ ಹೋತಾ, ತೋ ಕೋಯಿ ತೋ ಗಿಲಾ ಹೋತಾ, ತೋ ಕೋಯಿ ತೋ ಗಿಲಾ ಹೋತಾ. ಕನ್ನಡದಲ್ಲಿ ಒಂದು ವೇಳೆ ನೀನು ಪ್ರಾಮಾಣಿಕ ಆಗಿರದಿದ್ದರೆ, ಒಂದು ವೇಳೆ ನೀನು ಪ್ರಾಮಾಣಿಕ ಆಗಿರದಿದ್ದರೆ ಯಾವುದೇ ಒಂದು ತಕರಾರು ಆಗಿರಬಹುದಿತ್ತು, ಯಾವುದೇ ಒಂದು ತಕರಾರು ಆಗಿರಬಹುದಿತ್ತು. ಗಜಲದ ಮೂರನೇ ಸೇರ್. ತುಜೆ ಕ್ಯೂ ढूंढती फिरती, तुझे क्यों ढूंढती फिरती, तो अगर मुझ में मिला होता, तो अगर मुझ में मिला होता. ಕನ್ನಡದಲ್ಲಿ ನಿನಗೇಕೆ ಹೀಗೆ ಹುಡುಕುತ್ತಾ ಅಲೆಯುತ್ತಿದ್ದೆ, ನಿನಗೇಕೆ ಹೀಗೆ ಹುಡುಕುತ್ತಾ ಅಲೆಯುತ್ತಿದ್ದೆ, ಒಂದು ವೇಳೆ ಹೀಗೆ, ಒಂದು ವೇಳೆ ಹೀಗೆ ನನ್ನಲ್ಲಿಯೇ ಸಿಗಬಹುದಿತ್ತು, ನನ್ನಲ್ಲಿಯೇ ಸಿಗಬಹುದಿತ್ತು.
ದುರಂತ ನಾಯಕಿ ಮೀನಾ ಕುಮಾರಿಯವರ ಗಜಲದ ನಾಲ್ಕನೇ ಸೇರು. ಅಗರ್ ಹಮ್ ಸಾಥ್ ಚಲ್ ಪಾತೆ, ಅಗರ್ ಹಮ್ ಸಾಥ್ ಚಲ್ ಪಾತೆ, ಅಗರ್ ಹಮ್ ಸಾಥ್ ಚಲ್ ಪಾತೆ ತೋ ಯೇ ಭೀ ಕಾಫಿಲಾ ಹೋತಾ, ತೋ ಯೇ ಭೀ ಕಾಫಿಲಾ ಹೋತಾ, ಕಾಫಿಲಾ ಹೋತಾ. ಕನ್ನಡದಲ್ಲಿ ಒಂದು ವೇಳೆ ನಾವು ಜೊತೆಗೂಡಿ, ಒಂದು ವೇಳೆ ನಾವು ಜೊತೆಗೂಡಿ ನಡೆಯುವುದಾಗಿದ್ದರೆ ನಡೆಯುವುದಾಗಿದ್ದರೆ ಅದು ಕೂಡ ಪಯಣ ಆಗಬಹುದಿತ್ತು, ಅದು ಕೂಡ ಪಯಣ ಆಗಬಹುದಿತ್ತು. ಗಜಲದ ಐದನೇ ಸೇರ್. ಖಜಾ ಸೆ ಖಬ್ಲ್ ಆನಾ ಥಾ, ಖಜಾ ಸೆ ಖಬ್ಲ್ ಆನಾ ಥಾ, ಮೇರಾ ದಿಲ್ ಜೀ ರಹಾ ಹೋತಾ, ಮೇರಾ ದಿಲ್ ಜೀ ರಹಾ ಹೋತಾ, ಜೀ ರಹಾ ಹೋತಾ. ಕನ್ನಡದಲ್ಲಿ ಹಣೆ ಬರಕ್ಕಾಗಿ ಯಾವಾಗೋ ಬರಬೇಕಾಗಿತ್ತು, ಹಣೆ ಬರಕ್ಕಾಗಿ ಯಾವಾಗೋ ಬರಬೇಕಾಗಿತ್ತು, ಎನ್ನ ಹೃದಯವು ಜೀವಂತ ಇರಬಹುದಿತ್ತು, ಎನ್ನ ಹೃದಯವು ಜೀವಂತ ಇರಬಹುದಿತ್ತು, ಜೀವಂತ ಇರಬಹುದು. ದುರಂತ ನಾಯಕಿ ಮೀನಾ ಕುಮಾರಿಯವರ ಗಜಲದ ಆರನೇ ಸೇರ್ ಅಂದರೆ ಕೊನೆಯ ಸೇರ್ ಮಕ್ತ ಹೀಗೆ ಹೇಳ್ತಿದೆ. ತಬಸ್ಸುಮ್ ಹೈ ತೋ ಸಬ್ ಕುಚ್ ಹೈ, ತಬಸ್ಸುಮ್ ಹೈ ತೋ ಸಬ್ ಕುಚ್ ಹೈ, ತಬಸ್ಸುಮ್ ಹೈ ತೋ ಸಬ್ ಕುಚ್ ಹೈ, ನಹಿ ಹೋತಿ ತೋ ಕ್ಯಾ ಹೋತಾ, ನಹಿ ಹೋತಿ ತೋ ಕ್ಯಾ ಹೋತಾ, ನಹಿ ಹೋತಿ ತೋ ಕ್ಯಾ ಹೋತಾ. ಕನ್ನಡದಲ್ಲಿ ಅರಳು ನಗು ಇದೆ, ಅರಳು ನಗು ಇದೆ ಅಂದರೆ ಎಲ್ಲವೂ ಇದೆ, ಅರಳು ನಗು ಇದೆ ಎಂದರೆ ಎಲ್ಲವೂ ಇದೆ, ಅದು ಇಲ್ಲವಾಗಿದ್ದರೆ ಏನು ಆಗಬಹುದಿತ್ತು, ಅದು ಇಲ್ಲವಾಗಿದ್ದರೆ ಏನು ಆಗಬಹುದಿತ್ತು, ಏನು ಆಗಬಹುದಿತ್ತು. ಗಜಲ್ ಪ್ರಿಯರೇ, ಇಲ್ಲಿವರೆಗೆ ಮೀನಾ ಕುಮಾರಿಯವರ ಗಜಲನ್ನು ತಾವು ಕೇಳಿದಿರಿ, ಅದರ ಭಾವಾಂತರವನ್ನು ಕೂಡ ತಾವು ಆಸ್ವಾದಿಸಿದ್ರಿ. ಅದೇ ಭಾವನೆಗಳನ್ನು ಹೊತ್ತು ತರುವ ನಾನು ರಚಿಸಿದ ಕನ್ನಡ ಗಜಲನ್ನು ತಮ್ಮ ಮುಂದೆ ಇಡಲಿಕ್ಕೆ ಸಂತೋಷ ಅನ್ನಿಸ್ತಾ ಇದೆ. ನನ್ನ ಗಜಲದ ಮೊದಲೇ ಸೇರ್ ಮೊದಲ ಹೀಗೆ ಹೇಳ್ತಿದೆ. ಆ ಚಪ್ಪಾಳೆ ತಟ್ಟಿದ್ದು ಈ ಎರಡು ಕೈಗಳು, ಆ ಚಪ್ಪಾಳೆ ತಟ್ಟಿದ್ದು ಈ ಎರಡು ಕೈಗಳು, ಹೌದಲ್ಲವೇ ಹೌದಲ್ಲವೇ? ಆ ಪ್ರೇಮ ಬೆಸೆದದ್ದು ಈ ಎರಡು ಮನಗಳು, ಆ ಪ್ರೇಮ ಬೆಸೆದಿದ್ದು ಈ ಎರಡು ಮನಗಳು, ಹೌದಲ್ಲವೇ ಹೌದಲ್ಲವೇ? ಕೈಗಳು ಮನಗಳು ಕಫಿಯ ಇದೆ, ಹೌದಲ್ಲವೇ ಹೌದಲ್ಲವೇ? ರದೀಫಿದೆ.
ನನ್ನ ಕನ್ನಡ ಗಜಲದ ಎರಡನೇ ಸೇರ್. ಪ್ರೇಮಾಂಧತೆ ನೋಡದು ಕುಲ ಭಾಷೆ ವಯ ತಾರತಮ್ಯ, ಪ್ರೇಮಾಂಧತೆ ನೋಡದು ಕುಲ ಭಾಷೆ ವಯ ತಾರತಮ್ಯ, ಪ್ರೇಮದಲ್ಲಿ ಸರಿಯಲ್ಲ ಈ ತಕರಾರುಗಳು ಹೌದಲ್ಲವೇ, ಪ್ರೇಮದಲ್ಲಿ ಸರಿಯಲ್ಲ ಈ ತಕರಾರುಗಳು ಹೌದಲ್ಲವೇ. ಮೂರನೇ ಸೇರ್ ಹೀಗೆ ಹೇಳ್ತದೆ, ಪ್ರೇಮ ನಿಷ್ಠೂರತೆ ನಿನ್ನಲ್ಲಿತ್ತು, ಪ್ರೇಮ ನಿಷ್ಠೂರತೆ ನಿನ್ನಲ್ಲಿತ್ತು ನನ್ನಲ್ಲಿತ್ತು ನಿಜ, ಪ್ರೇಮ ನಿಷ್ಠೂರತೆ ನಿನ್ನಲ್ಲಿತ್ತು ನನ್ನಲ್ಲಿತ್ತು ನಿಜ, ಸರಿಯಲ್ಲ ಇಂದು ನಮ್ಮಲ್ಲಿ ಅಪಸ್ವರಗಳು, ಸರಿಯಲ್ಲ ಇಂದು ನಮ್ಮಲ್ಲಿ ಅಪಸ್ವರಗಳು, ಹೌದಲ್ಲವೇ ಹೌದಲ್ಲವೇ. ಗಜಲದ ನಾಲ್ಕನೇ ಸೇರ್. ನೀ ದೂರಾದೆ ಮನ ನಿನ್ನನ್ನೇ ಅರಸಿ ಅಲೆದಾಡಿತು, ನೀ ದೂರಾದೆ ಮನ ನಿನ್ನನ್ನೇ ಅರಸಿ ಅಲೆದಾಡಿತು, ಸರಿಯಲ್ಲ ಸತಾಯಿಸು ನಿನ್ನ ನಡೆಗಳು, ಸರಿ ಅಲ್ಲ ಸತಾಯಿಸು ನಿನ್ನ ನಡೆಗಳು, ಹೌದಲ್ಲವೇ ಹೌದಲ್ಲವೇ. ಐದನೇ ಸೇರ್. ನೀನು ಕರೆದಿದ್ದರೆ ನೀನು ಕರೆದಿದ್ದರೆ ನಾನು ನಿನ್ನ ದಾರಿ ನಡೆಯುತ್ತಿದ್ದೆ, ನೀನು ಕರೆದಿದ್ದರೆ ನಾನು ನಿನ್ನ ದಾರಿ ನಡೆಯುತ್ತಿದ್ದೆ, ಇದ್ದಿದ್ದಿಲ್ಲ ನಮ್ಮ ಯಾತ್ರೆಯಲ್ಲಿ ತೊಂದರೆಗಳು, ಇದ್ದಿದ್ದಿಲ್ಲ ನಮ್ಮ ಯಾತ್ರೆಯಲ್ಲಿ ತೊಂದರೆಗಳು, ಹೌದಲ್ಲವೇ ಹೌದಲ್ಲವೇ. ನನ್ನ ಕನ್ನಡ ಗಜಲದ ಆರನೇ ಸೇರ್. ಆ ದುರ್ದೈವವು ಬೇರ್ಪಡಿಸಿದೆ ನಮ್ಮನ್ನು, ಆ ದುರ್ದೈವವು ಬೇರ್ಪಡಿಸಿದೆ ನಮ್ಮನ್ನು, ನೀ ದೂರ ಹೋದೆ ನೀ ದೂರ ಹೋದೆ, ಜೀವಂತ ಇವೆ ಎನ್ನ ಮನದ ವಿಶ್ವಾಸಗಳು, ಜೀವಂತ ಇವೆ ಎನ್ನ ಮನದ ವಿಶ್ವಾಸಗಳು, ಹೌದಲ್ಲವೇ ಹೌದಲ್ಲವೇ. ನನ್ನ ಕನ್ನಡ ಗಜಲದ ಕೊನೆಯ ಸೇರ್. ನಿನ್ನ ನಗುಮುಖದಲ್ಲಿ ನಮ್ಮ ನೋವು ಅಡಗಿದೆ, ನಿನ್ನ ನಗುಮುಖದಲ್ಲಿ ನಮ್ಮ ನೋವು ಅಡಗಿದೆ ಅರ್ಜುನ, ಇವೇ ಮತ್ತೆ ಅವಳ ನೋಡುವ ಬಯಕೆಗಳು, ಇವೇ ಮತ್ತೆ ಅವಳ ನೋಡುವ ಬಯಕೆಗಳು, ಹೌದಲ್ಲವೇ ಹೌದಲ್ಲವೇ ಹೌದಲ್ಲವೇ. ಗಜಲ್ ಪ್ರಿಯರೇ, ದುರಂತ ನಾಯಕಿ ಮೀನಾ ಕುಮಾರಿಯರ ಸಾವು ಅವಳನ್ನು ಈ ಲೋಕದಿಂದ ದೂರ ಮಾಡಿರಬಹುದು, ಅವಳ ಅಭಿಮಾನಿಗಳ ಕಣ್ಣಿನಿಂದ ದೂರ ಮಾಡಿರಬಹುದು. ಆದರೆ ಅವಳ ಚಿತ್ರಗಳು, ಅವಳ ಅಭಿನಯ, ವಿಶೇಷವಾಗಿ ಅವಳ ಮಧುರ ಧ್ವನಿ ಹೊತ್ತ ಗಾಯನಗಳು ಮತ್ತು ಅವಳ ಗಜಲಗಳು ಸದಾ ನಮ್ಮ ಮುಂದೆ ಅವಳನ್ನು ಜೀವಂತವಾಗಿ ಇಡ್ತವೆ. ಇದು ಅವಳ ಕೊನೆಯ, ನಾನು ಆಯ್ಕೆ ಮಾಡಿಕೊಂಡಂಥ ಕೊನೆಯ ಗಜಲಾಗಿತ್ತು. ಇನ್ನು ಮುಂದಿನ ಸಂಚಿಕೆಯಲ್ಲಿ ತಮಗೆ ಹೊಸ ಗಜಲ್ಕಾರ್, ಖ್ಯಾತ ಉರ್ದು ಗಜಲ್ಕಾರ್ ಧಾಗ್ ದೆಹಲ್ವಿ ಅವರ ಗಜಲನ್ನು ತಮ್ಮ ಮುಂದೆ ಹಂಚಿಕೊಳ್ತೇನೆ. ಅದರ ಎಂದಿನಂತೆ ಕನ್ನಡ ಭಾವಾಂತರ ಮತ್ತು ಆ ಗಜಲದ ಹಿನ್ನೆಲೆಯಲ್ಲಿಯೇ ಭಾವನೆಗಳನ್ನು ಹೊತ್ತು ತಂದಂಥ ನನ್ನ ಗಜಲ, ಕನ್ನಡ ಗಜಲನ್ನು ತಮ್ಮೊಂದಿಗೆ ಹಂಚಿಕೊಳ್ಳುವೆ. ಅಲ್ಲಿವರೆಗೆ ತಾವು ಈ ನನ್ನ ಗಜಲ್ ಕಾರ್ಯಕ್ರಮಗಳನ್ನು ನೋಡಿರಿ, ಬಹುತೇಕ ತಮಗೆ ಲೈಕ್ ಆಗಿರ್ಬೋದು. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ. ಮುಂದಿನ ಸಂಚಿಕೆಯಲ್ಲಿ ನಾನು ಮತ್ತೊಬ್ಬ ಉರ್ದು ಗಜಲ್ಕಾರನ ಗಜಲ್ದೊಂದಿಗೆ ತಮ್ಮ ಮುಂದೆ ಬರುವೆ. ಅಲ್ಲಿವರೆಗೆ ಧನ್ಯವಾದಗಳು. ಮತ್ತೆ ಸಿಗೋಣ, ಮತ್ತೆ ಸಿಗೋಣ.